ಇವತ್ತಿನ ಪರಿಸ್ಥಿತಿ, ಇವತ್ತಿನ ಪಿಕ್ಚರು ಚಾಮರಾಜನಗರದಲ್ಲಿ ಹೇಗೆ? ಚಾಮರಾಜನಗರದಲ್ಲಿ ಇವತ್ತಿನ ಪಿಕ್ಚರ್ ಸುನಿಲ್ ಬೋಸ್ಗೆ ತುಂಬಾ ಚೆನ್ನಾಗಿದೆ. ಯಾಕೆ ಅಂತ ಹೇಳ್ತೀರಾ? ಒಂದಷ್ಟು ಅಂಶಗಳನ್ನು ನಾವು ಹೇಳೋದ್ರೆ, ಇಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಅನ್ನೋದು ಮನೆ ಮನೆಗೂ ಕೂಡ ರೀಚ್ ಆಗಿದೆ, ಸುನಾಮಿ ಥರ ಹರಡಿದೆ. ಇದಕ್ಕಾಗಿ ಸುನಿಲ್ ಬೋಸ್ಗೆ ಮೊದಲನೇ ಮತ ಈ ಗ್ಯಾರಂಟಿ ಮುಖಾಂತರ ಸಿಗುತ್ತೆ.
ಯಾರು ಓಟ್ ಹಾಕ್ತಾರೆ ಅಂತ ಕೇಳಕ್ ಬಂದಿದ್ವಿ.
ಕ್ಯಾಂಡಿಡೇಟ್ಗೆ ನೋಡಿ ಓಟ್ ಕೊಡಲ್ಲ, CM Siddaramaiah ಅವ್ರಿಗೆ ನೋಡಿ ಓಟ್ ಕೊಡ್ತೀನಿ.
ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ತಾ ಇದ್ವಿ.
ಬಿಜೆಪಿನ ಅಥವಾ ಕಾಂಗ್ರೆಸ್?
ಸರ್, ನಾವು ಕಾಂಗ್ರೆಸ್ಗೆ ಹಾಕ್ತೀವಿ.
ಜನ ಏನು ಹೇಳ್ತಾರೆ?
ಸುನಿಲ್ ಬೋಸ್ ಗೆಲ್ಸ್ತೀವಿ ಸರ್.
ಕಾಂಗ್ರೆಸ್ ಈ ಜಿಲ್ಲೆಯಲ್ಲಿ ಖಂಡಿತವಾಗಿ ಗೆಲ್ಲುತ್ತೆ.
ಅನ್ನ ಕೊಟ್ಟವ್ರಿಗೆ ಹಾಳು ಮಾಡೋದು ಹೇಳಿ ಮಾಯಸ್ಪುರ್ ಸಾಕು ಅವ್ರಿಗೆ.
ಸುನಿಲ್ ಬೋಸ್ ಅಂತ.
ಯಾಕೆ ಅಂದರೆ ಒಂದು ಎಲೆಕ್ಷನ್ ಬಂದಾಗ ಒಂದು 300 ರೂಪಾಯಿನೋ 500 ರೂಪಾಯಿನೋ ಕೊಟ್ಟು ಓಟ್ ಹಾಕ್ಸ್ಕೊಳ್ತಾ ಇದ್ರು. ಸೊ ಅವಾಗ ಜನ ದುಡ್ಡು ಕೊಟ್ಟವ್ರಿಗೆ ಓಟ್ ಹಾಕ್ತಾಯಿದ್ರು. ಆದರೆ ಇಲ್ಲಿ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಕ್ಯಾಶ್ ಕೊಡ್ತಾ ಇದ್ದಾರೆ, ಬಸ್ ಚಾರ್ಜನ್ನ ಫ್ರೀ ಕೊಡ್ತಾ ಇದ್ದಾರೆ, ಹಾಗೆ ಇನ್ನೊಂದಷ್ಟು ಸವಲತ್ತುಗಳನ್ನ ಕೊಡ್ತಾ ಇರೋದ್ರಿಂದ ಗ್ಯಾರಂಟಿ ಅನ್ನೋದು ಚಾಮರಾಜನಗರದಲ್ಲಿ ಕೈ ಹಿಡಿಯುತ್ತೆ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ಗೆ. ಚಾಮರಾಜನಗರದಲ್ಲಿ
ಕಾಂಗ್ರೆಸ್ನ ಭದ್ರಕೋಟೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಗಂಡಸರೆಲ್ಲ ಮೋದಿಗೆ ಹಾಕ್ತಾರೆ. ಸೊ ಗ್ಯಾರಂಟಿ ಓಟೆಲ್ಲ ಸುನಿಲ್ ಬೋಸ್ ಸಿಗುತ್ತಾ?
ಹಾಂ, ಸಿಗುತ್ತೆ ಸರ್.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಓಟ್ ಹಾಕೋದಾದ್ರೆ ಯಾರಿಗೆ?
ಅದೇ ಕಾಂಗ್ರೆಸ್ ಎಸ್ ಎಂ ಮಗ.
ಇನ್ನು ಎರಡನೇದು, ಇವರು ಪ್ರಭಾವಿ ಸಚಿವರ ಮಗ. ಅಷ್ಟೇ ಅಲ್ಲ, ಇವರು ಸುಮಾರು 16, 17 ವರ್ಷಗಳ ಹಿಂದೆ ಟಿ ನರಸೀಪುರಕ್ಕೆ ಬಂದಾಗ ಒಂದಷ್ಟು ಯೂತ್ಸ್ ಟೀಮನ್ನು ಕಟ್ಕೊಂಡಿದ್ರು. ಅವಾಗಲಿಂದನೂ ಕೂಡ ರಾಜಕೀಯಕ್ಕೆ ಬರಬೇಕು ಅಂತ ಹಂಬಲಿಸ್ತಾ ಇದ್ರು. ವಿಧಾನಸಭಾ ಎಲೆಕ್ಷನಲ್ಲಿ ಟಿಕೆಟ್ ಕೈ ತಪ್ಪು ಹೋಯಿತು, ಅವರ ತಂದೆಗೆ ಸಿಕ್ತು, ಅವರು ಗೆದ್ದರು, ಈಗ ಮಿನಿಸ್ಟರ್ ಆದರು. ಅನಂತರ ಸುನಿಲ್ ಬೋಸ್ ಅವ್ರಿಗೆ ಅವಾಗಲಿಂದನೂ ಕೂಡ ರಾಜಕೀಯವಾಗಿ ಅವರು ಪ್ರಭಾವನೆ ಬೀರ್ತಾ ಬಂದಿದ್ದರು. ನನಗೂ ಕೂಡ ಟಿಕೆಟ್ ಬೇಕು, ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಹಾಗೆ ಈ ಲೋಕಸಭಾ ಎಲೆಕ್ಷನ್ ಅವರಿಗೆ ಟಿಕೆಟ್ ಸಿಕ್ಕಿದೆ. ಈಗ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ್ದಾರೆ, ಗೆಲುವಿನ ಹಾದಿಯನ್ನು ತಲುಪಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಸೇವೆ ಮಾಡೋಕ್ಕೆ ನನಗೂ ಅವಕಾಶವನ್ನು ಕೊಡಬೇಕು ಅಂತ
ನಮ್ಮ ಅಭ್ಯರ್ಥಿ ಸುನಿಲ್ ಬೋಸ್ ಗೆಲ್ತಾರೆ.
ಸೊ ಇವತ್ತಿನ ಪಿಕ್ಚರ್ ಹೆಂಗಿದೆ?
ಇವತ್ತಿನ ಪಿಕ್ಚರು ಕಾಂಗ್ರೆಸ್ಗೆ ತುಂಬ ಅನುಕೂಲವಾಗಿದೆ ಸರ್.
ಸಂವಿಧಾನವನ್ನು ಉಳಿಸಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಬೇಕು.
ಹಂಗಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರೋದ್ರಿಂದ ನರೇಂದ್ರನವರ ಸಾರಥ್ಯದಲ್ಲಿ ನಾವು ಲೀಡ್ ಕೊಟ್ಟೇ ಕೊಡ್ತೀವಿ.
ಇದು ಸಿದ್ದರಾಮಯ್ಯನವರ ಹೆಸರಲ್ಲೂ ಕೂಡ ಇದು ನಡೆಯುತ್ತೆ. ಇನ್ನು ಅನೇಕ ಕಡೆ ಸುನಿಲ್ ಬೋಸ್ ಹೆಸರು ಗೊತ್ತಿಲ್ಲ ಅಂದರೂ ಕೂಡ ನಾವು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ತೀವಿ ಎಂದು ಅನೇಕರು ಹೇಳಿರುವಂಥದ್ದು.
ಕ್ಯಾಂಡಿಡೇಟ್ಗೆ ನೋಡಿ ಓಟ್ ಕೊಡಲ್ಲ, CM Siddaramaiah ಅವ್ರಿಗೆ ನೋಡಿ ಓಟ್ ಕೊಡ್ತೀನಿ.
ಅದು ಇನ್ನು ಶ್ರೀನಿವಾಸ್ ಪ್ರಸಾದ್ ಅವರು ಲಾಸ್ಟು ಅವರು BJPಯಿಂದ ಗೆದ್ದಿದ್ರು, ಇವಾಗ ಅವರು ನಿವೃತ್ತಿನ ತೆಗೆದುಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಶ್ರೀನಿವಾಸ ಪ್ರಸಾದ್ ಅವರು ಕೂಡ ಈ ಬಾರಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಸ್ವತಃ ಸುನಿಲ್ ಬೋಸ್ ಅವರೇ ನಮ್ಮ ಜೊತೆ ಮಾತಾಡಿರುವಂಥ. ಶ್ರೀನಿವಾಸ ಪ್ರಸಾದ್ ಅವರು ಕಾಂಗ್ರೆಸ್ ಬೆಂಬಲ ಸೂಚಿಸಿದ್ದಾರೆ.
ಖಂಡಿತ ಅವ್ರದ್ದು ಕೂಡ ಬೆಂಬಲ ಇದೆ.
ಇನ್ನು ಇದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ ಸುನಿಲ್ ಬೋಸ್ ಅವ್ರಿಗೆ. ಇನ್ನು ದಲಿತರ ಒಂದಷ್ಟು ಓಟ್ಗಳು ಕೂಡ ಪರಿವರ್ತನೆ ಆಗುತ್ತೆ. ಮುಸ್ಲಿಮ್ಸ್ ಅವರ ಮ್ಯಾಕ್ಸಿಮಮ್ ಓಟು ಕೂಡ ಇಲ್ಲಿ ಕಾಂಗ್ರೆಸ್ಗೆ ಸಿಗುತ್ತೆ. ಹೀಗಾಗಿ ಸುನಿಲ್ ಬೋಸ್ಗೆ ಮತ್ತೊಂದು ಅದು ಪ್ಲಸ್ ಪಾಯಿಂಟ್ ಆಗುತ್ತೆ. ಇನ್ನು ಮಹಾದೇವಪ್ಪನವರು, ರಸ್ತೆ ರಾಜ ಅಂತ ಕರೆಸ್ಕೊಳ್ಳುವಂಥ ಮಹಾದೇವಪ್ಪನವರು ಮಾಡಿರುವಂಥ ಕೆಲಸ ಕಾರ್ಯಗಳು ಕೂಡ ಸುನಿಲ್ ಬೋಸ್ ಅವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ, ಅವ್ರಿಗೆ ಆ್ಯಡಪ್ ಆಗುತ್ತೆ. ಅಷ್ಟೇ ಅಲ್ಲ, ಮಹಾದೇವಪ್ಪನವರು ಕೂಡ ನಮ್ಮ ಜೊತೆ ಮಾತಾಡ್ತಾ ಹೇಳಿದ್ದಾರೆ ಅಂತಂದರೆ, ನನ್ನ ಎಲ್ಲ ಕೆಲಸವನ್ನು ಕೂಡ ಸುನಿಲ್ ಬೋಸೆ ನೋಡ್ಕೊಳ್ತಾ ಇದ್ದರು. ಅಂದರೆ ಇಂಡೈರೆಕ್ಟಾಗಿ ಅವರು ರಾಜಕೀಯದಲ್ಲಿ ಆಲ್ರೆಡಿ ಅವರು ತೊಡಗಿಸ್ಕೊಂಡಿದ್ರು, ನನ್ನ ಡೆವಲಪ್ಮೆಂಟ್ ವರ್ಕನ್ನು ಕೂಡ ಅವರೇ ನೋಡ್ಕೊಳ್ತಾ ಇದ್ರು. ಆ ನಿಟ್ಟಿನಲ್ಲಿ ಜನ ಅವ್ರನ್ನ ಕೈ ಹಿಡಿತಾರೆ, ಈಗ ಆಲ್ರೆಡಿ ಜನಗಳ ಹತ್ರ ಗುರುತಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಮಹಾದೇವಪ್ಪನವ್ರ ಹತ್ರ ಎಷ್ಟು ಜನ ಹೋಗ್ತಾರೋ ಅಷ್ಟೇ ಜನ ಸುನಿಲ್ ಬೋಸ್ ಅವ್ರ ಹತ್ರ ಕೂಡ ಹೋಗ್ತಾರೆ, ಅವ್ರ ಹತ್ರನೂ ಕೂಡ ಕೆಲಸ ಮಾಡಿಸ್ಕೊಳ್ತಾರೆ. ಅವರನ್ನೇ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಚಾಮರಾಜನಗರ ಕ್ಷೇತ್ರದಲ್ಲಿ ಮುಂದಿನ ರಾಜಕಾರಣಿ ಅಂತ ಜನನೇ ಬಿಂಬಿಸಿರೋದ್ರಿಂದ ಈ ಬಾರಿ ಲೋಕಸಭಾ ಎಲೆಕ್ಷನ್ಲಿ ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಗೆಲ್ತಾರೆ ಅಂತ ಹೇಳಾಗ್ತಾ ಇದೆ.
ಯಾಕಂದರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುತ್ತಿದ್ದುದೇ ಸುನಿಲ್ ಬೋಸ್.
ಕಾಂಗ್ರೆಸ್ ಎಸ್ ಎಂ ಮಗ. ಅಲ್ಲಿ ಖಂಡಿತ ಕಾಂಗ್ರೆಸ್ ಗೆದ್ದೇ ಗೆಲ್ತಾರೆ, 100ಕ್ಕೆ 100 ಭಾಗ.
Okay, thank you.